ಈ ಕೆಳಗಿನವುಗಳಲ್ಲಿ ಯಾವುದು ಪ್ರಸ್ತುತ ಮೂಲಭೂತ ಹಕ್ಕು ಅಲ್ಲ? ಸರಿಯಾದ ಉತ್ತರ ಆಸ್ತಿಯ ಹಕ್ಕು. ನೋಡಿ, ಭಾರತದ ಸಂವಿಧಾನದ ನಲವತ್ನಾಲ್ಕನೇ ತಿದ್ದುಪಡಿ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಅನ್ವಯ ಆಸ್ತಿಯ ಹಕ್ಕನ್ನು ಮೂಲಭೂತ ಹಕ್ಕುಗಳಿಂದ ತೆಗೆದುಹಾಕಿತು. ಆಸ್ತಿಯ ಹಕ್ಕು ಮುನ್ನೂರು ಎ ವಿಧಿಯಡಿಯಲ್ಲಿ ಕಾನೂನು ಹಕ್ಕು ಎಂದು ವ್ಯಾಖ್ಯಾನಿಸಲಾಗಿದೆ. ಆಸ್ತಿ ಹಕ್ಕು ಒಂದು ಸಾಂವಿಧಾನಿಕ ಹಕ್ಕು. ಕೆಳಗಿನವುಗಳಲ್ಲಿ ಯಾವುದು ಆದರ್ಶ ಅನಿಲ ಸಮೀಕರಣ ಐಡಿಯಲ್ ಗ್ಯಾಸ್ ಈಕ್ವೇಶನ್ನ ಭಾಗವಾಗಿಲ್ಲ? ಸರಿಯಾದ ಉತ್ತರ Dalton law. Ideal gas equation ನೋಡಿ, ideal gas equation P V is equal to N R T. P ಅಂದರೆ pressure of the ideal gas, V ಅಂದರೆ volume of the ideal gas, R ಅಂದರೆ ಯೂನಿವರ್ಸಲ್ ಗ್ಯಾಸ್ ಕಾನ್ಸ್ಟೆಂಟ್, ಎನ್ ಅಂದರೆ total number of ideal gas that is measured in terms of moles, T ಅಂದರೆ ಟೆಂಪ್ರೇಚರ್. ಇಲ್ಲಿ ನಾವು ಗಮನಿಸಬೇಕು, ಐಡಿಯಲ್ ಗ್ಯಾಸ್ ಈಕ್ವೇಶನ್ನ ಭಾಗಗಳು ಯಾವ್ಯಾವು ಅಂದರೆ Charles law, Boyle's law, Avogadro law, ಈ ಮೂರು ಕೂಡ ಐಡಿಯಲ್ ಗ್ಯಾಸ್ ಈಕ್ವೇಶನ್ನ ಭಾಗಗಳು, ಡಾಲ್ಟನ್ ಲಾ ಅಲ್ಲ. ನಿಫಾ ವೈರಸ್ಗೆ ಸಂಬಂಧಿಸಿದಂತೆ ಕೆಳಗಿನವುಗಳಲ್ಲಿ ಯಾವುದು ತಪ್ಪಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ತಪ್ಪಾಗಿದೆ. ನೋಡ್ರಿ, option A it is a zoonotic disease, ಇದು ಝೂನೋಟಿಕ್ ಕಾಯಿಲೆಯಾಗಿದೆ, ಇದು ಸರಿ. ಫ್ರೂಟ್ ಬಾವಲಿಗಳು ಪ್ರಾಣಿಗಳ ಕಣಜಗಳಾಗಿವೆ. Fruit bats are the animal reservoirs, ಇದು ಸರಿಯಾಗಿದೆ. ಆದರೆ ಆಪ್ಷನ್ ಸಿ ತಪ್ಪು. ಯಾಕೆ ಅಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಕೇರಳದಲ್ಲಿ ಮೊದಲ ಬಾರಿಗೆ ಇದು ಸಂಭವಿಸಿತು. ಆದರೆ ಅವ್ರು ಕೊಟ್ಟಿರೋದೇನು, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೇರಳದಲ್ಲಿ ಮೊದಲ ಬಾರಿಗೆ ಸಂಭವಿಸಿತು ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಅದು ತಪ್ಪು. ಸರಿಯಾದ ಉತ್ತರ ನಿಫಾ ವೈರಸ್ ಎರಡು ಸಾವಿರದ ಹದಿನೆಂಟರಲ್ಲಿ ಕೇರಳದಲ್ಲಿ ಮೊದಲ ಬಾರಿಗೆ ಸಂಭವಿಸಿತು. ಭಾರತದಲ್ಲಿ ಅವಿಶ್ವಾಸ ನಿರ್ಣಯವನ್ನು ಅಂಗೀಕರಿಸಲು in India for the no confidence motion to be passed. No confidence motion ಅನ್ನು ಪಾಸ್ ಮಾಡೋಕ್ಕೆ ಸಿಂಪಲ್ ಮೆಜಾರಿಟಿ ಇದ್ರೆ ಸಾಕು, ಸರಳ ಬಹುಮತ ಸಾಕು. ಲೋಕಸಭೆಯಲ್ಲಿ ವಿವಿಧ ರಾಜ್ಯಗಳಿಗೆ ಸ್ಥಾನಗಳ ಹಂಚಿಕೆಯ ಆಧಾರವೇನು? Dash is the basis of allocation of seats to various states in Lok Sabha. ಜನಸಂಖ್ಯೆ, ಆ ರಾಜ್ಯಗಳ ಜನಸಂಖ್ಯೆಯ ಆಧಾರದ ಮೇಲೆ ಲೋಕಸಭೆಯಲ್ಲಿ ಸ್ಥಾನಗಳನ್ನು ಹಂಚಿಕೆ ಮಾಡಲಾಗುತ್ತದೆ. ಸಂಸತ್ತಿನ ಚುನಾವಣೆಗಳನ್ನು ನಡೆಸುವ ಸಂಪೂರ್ಣ ಪ್ರಕ್ರಿಯೆಯ ಮೇಲ್ವಿಚಾರಣೆ, ನಿರ್ದೇಶನ ಮತ್ತು ನಿಯಂತ್ರಣವನ್ನು ಸಂವಿಧಾನದ ಯಾವ ವಿಧಿಯ ಅಡಿಯಲ್ಲಿ E C I Election Commission of ಇಂಡಿಯಾಗೆ ವಹಿಸಲಾಗಿದೆ?
ಸರಿಯಾದ ಉತ್ತರ ಆಪ್ಷನ್ ಬಿ ಆರ್ಟಿಕಲ್ ಮುನ್ನೂರ ಇಪ್ಪತ್ನಾಲ್ಕನೇ ವಿಧಿಯ ಅಡಿಯಲ್ಲಿ. ಭಾರತದ ಸಂವಿಧಾನವು ಯಾವ ದಿನ ಜಾರಿಗೆ ಬಂದಿತು? ಸರಿಯಾದ ಉತ್ತರ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು ಭಾರತದ ಸಂವಿಧಾನ ಜಾರಿಗೆ ಬಂದಿತು. ಸಾಮಾನ್ಯವಾಗಿ ಸಂಸತ್ತಿನ ಅಧಿವೇಶನದ ಮೊದಲ ವೇಳೆಯು Generally the first hour of the parliamentary sitting is. ಸರಿಯಾದ ಉತ್ತರ ಪ್ರಶ್ನೆ ವೇಳೆ, question hour. R T I ಕಾಯ್ದೆ ಎರಡ್ ಸಾವಿರದ ಐದರ ಅಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸಲು ವಯಸ್ಸಿನ ಮಾನದಂಡಗಳು ಯಾವುವು? ಸರಿಯಾದ ಉತ್ತರ ವಯಸ್ಸಿನ ನಿರ್ಬಂಧನೆ ಇಲ್ಲ. There is no age bar. R T I ಕಾಯ್ದೆ ಎರಡ್ ಸಾವಿರದ ಐದರ ಅಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸಕ್ಕೆ ಯಾವುದೇ ವಯಸ್ಸಿನ ನಿರ್ಬಂಧನೆ ಇಲ್ಲ. ಭಾರತದಲ್ಲಿ ಪಂಚಾಯತ್ ರಾಜ್ ಅನ್ನು ಸ್ಥಾಪಿಸಿದ ಮೊದಲ ರಾಜ್ಯ ಯಾವುದು? ಸರಿಯಾದ ಉತ್ತರ ರಾಜಸ್ಥಾನ. ಇವುಗಳಲ್ಲಿ ಯಾವುದು ಸರಿಯಲ್ಲ, ಅಂದರೆ ಯಾವುದು ತಪ್ಪಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ತಪ್ಪಾಗಿದೆ. ಯಾಕೆಂದರೆ ಆಪ್ಷನ್ ಎ ನೋಡಿ, ಉಚ್ಚ ನ್ಯಾಯಾಲಯಗಳು ಕೆಲವು ಪ್ರಕರಣಗಳಲ್ಲಿ ತಮ್ಮ ಪ್ರಾದೇಶಿಕ ನ್ಯಾಯವ್ಯಾಪ್ತಿಯ ಹೊರಗೆ ಸಹ ರಿಟ್ಗಳನ್ನು ಹೊರಡಿಸಬಹುದು, ಇದು ಸರಿಯಾಗಿದೆ. ಉಚ್ಚ ನ್ಯಾಯಾಲಯಗಳ ರಿಟ್ ನ್ಯಾಯವ್ಯಾಪ್ತಿಯು ಸರ್ವೋಚ್ಚ ನ್ಯಾಯಾಲಯಕ್ಕಿಂತ ವಿಸ್ತಾರವಾಗಿದೆ, ಇದು ಸರಿಯಾಗಿದೆ. ಸಂವಿಧಾನದ ಕಲಂ ಮೂವತ್ತೆರಡರ ಅಡಿಯಲ್ಲಿ ರಿಟ್ಗಳನ್ನು ಹೊರಡಿಸುವ ತನ್ನ ಅಧಿಕಾರವನ್ನು ಸರ್ವೋಚ್ಚ ನ್ಯಾಯಾಲಯವು ಹೊಂದಿದೆ, ಇದು ಸರಿಯಾಗಿದೆ. ಆಪ್ಷನ್ ಸಿ ತಪ್ಪು. ಯಾಕೆ ಅಂದರೆ ಉಚ್ಚ ನ್ಯಾಯಾಲಯದ ರಿಟ್ ನ್ಯಾಯವ್ಯಾಪ್ತಿ ಸಂವಿಧಾನದ ಮೂಲ ರಚನೆಯ ಭಾಗವಾಗಿದೆ. ಆದರೆ ಅವರು ಕೊಟ್ಟಿರೋದೇನು, ಉಚ್ಚ ನ್ಯಾಯಾಲಯದ ರಿಟ್ ನ್ಯಾಯವ್ಯಾಪ್ತಿ ಸಂವಿಧಾನದ ಮೂಲ ರಚನೆಯ ಭಾಗವಾಗಿಲ್ಲ ಅಂತ ಹೇಳಿದರೆ, ಹಾಗಾಗಿ ಅದು ತಪ್ಪು. ಯಾಕೆ ಅಂದರೆ ಉಚ್ಚ ನ್ಯಾಯಾಲಯದ ರಿಟ್ ನ್ಯಾಯವ್ಯಾಪ್ತಿ ಸಂವಿಧಾನದ ಮೂಲ ರಚನೆಯ ಭಾಗವಾಗಿದೆ. ಡಿ ಆರ್ ಡಿ ಒ ತಯಾರುಪಡಿಸಿದ ಮಾಯಾ ಇದು ಏನು? ಸರಿಯಾದ ಉತ್ತರ ಇದು ಒಂದು operating system. It is an operating system. ಕೆಳಗಿನವುಗಳಲ್ಲಿ ಯಾವುದು ಕೇಂದ್ರ ಪಟ್ಟಿಯಲ್ಲಿದೆ? ಸರಿಯಾದ ಉತ್ತರ ವಿಮೆ, ಇನ್ಸೂರೆಂಟ್, ಇನ್ಸೂರೆನ್ಸು ಕೇಂದ್ರ ಪಟ್ಟಿಯಲ್ಲಿದೆ. ಪ್ರಕೃತಿಯ ನಾಲ್ಕು ಮೂಲಭೂತ ಶಕ್ತಿಗಳಲ್ಲಿ, ಪ್ರಕೃತಿಯ ನಾಲ್ಕು ಫಂಡಮೆಂಟಲ್ ಫೋರ್ಸ್ಗಳಲ್ಲಿ ಈ ಕೆಳಗಿನ ಯಾವುದು ವೀಕ್ ಆಗಿದೆ, ದುರ್ಬಲವಾಗಿದೆ?
ಸರಿಯಾದ ಉತ್ತರ ಆಪ್ಷನ್ ಡಿ, ಗುರುತ್ವಾಕರ್ಷಣೆ, ಗ್ರಾವಿಟಿ ದುರ್ಬಲವಾಗಿದೆ. ನಾಲ್ಕು ಫಂಡಮೆಂಟಲ್ ಫೋರ್ಸಸ್ ಯಾವ್ಯಾವು ಅಂದರೆ strong force, weak force, electromagnetism ಮತ್ತು ಗ್ರಾವಿಟಿ. ಇವು ನಾಲ್ಕು ಕೂಡ fundamental force of nature. But ಅದರಲ್ಲಿ ಗುರುತ್ವಾಕರ್ಷಣೆ, ಗ್ರಾವಿಟಿ ಅತಿ ವೀಕ್ ಆಗಿದೆ, ದುರ್ಬಲವಾಗಿದೆ. ಕೆಳಗಿನವುಗಳಲ್ಲಿ ಯಾವುದು ದೂರದ ಅಳತೆಯಲ್ಲ, ಡಿಸ್ಟೆನ್ಸ್ ಮೆಜರ್ ಅಲ್ಲ? ಸರಿಯಾದ ಉತ್ತರ ಆಪ್ಷನ್ ಡಿ, ಇವುಗಳಲ್ಲಿ ಯಾವುದು ಅಲ್ಲ. ಯಾಕೆಂದರೆ ಮೈಲ್, ಯಾರ್ಡ್, ಲೈಟ್ ಇಯರ್ ಇವು ಮೂರು ಕೂಡ ಡಿಸ್ಟೆನ್ಸ್ ಅನ್ನು ಮೆಜರ್ ಮಾಡ್ತಕ್ಕಂಥ ಒಂದು ಯೂನಿಟ್ಗಳು. ನೋಡ್ರಿ, ಒಂದು ಮೈಲ್ ಅಂದರೆ ಒಂದು ಪಾಯಿಂಟ್ ಆರು ಕಿಲೋಮೀಟರ್ ಅಂತ ಅರ್ಥ. ಒಂದು ಯಾರ್ಡ್ ಅಂದರೆ zero point nine one four meter ಅಂತ ಅರ್ಥ. ಕೆಳಗಿನವುಗಳಲ್ಲಿ ಯಾವುದು ಕಾಲಾನುಕ್ರಮದಲ್ಲಿ ಬರೆಯಲಾಗಿದೆ? ಎ ಬಿ ಸಿ ಡಿಯಲ್ಲಿ ಯಾವುದು ಕಾಲಾನುಕ್ರಮದಲ್ಲಿದೆ? ಸರಿಯಾದ ಉತ್ತರ ಯಾವುದು ಅಂದರೆ ಅದು ಆಪ್ಷನ್ ಬಿ. ಯಾಕೆಂದರೆ ನೋಡಿ, ರೆಗ್ಯುಲೇಟಿಂಗ್ ಕಾಯ್ದೆ ಸಾವಿರದ ಏಳ್ನೂರ ಎಪ್ಪತ್ತ್ಮೂರರಲ್ಲಿ ಜಾರಿಗೆ ಬಂದಿತ್ತು. ಪಿಟ್ಸ್ ಇಂಡಿಯಾ ಕಾಯ್ದೆ ಸಾವಿರದ ಏಳ್ನೂರ ಎಂಬತ್ನಾಲ್ಕರಲ್ಲಿ ಜಾರಿಗೆ ಬಂದಿತ್ತು. ಮಾರ್ಲೆ ಮಿಂಟೋ ಸುಧಾರಣೆಗಳು ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಜಾರಿಗೆ ಬಂದವು. ಭಾರತೀಯ ಸ್ವಾತಂತ್ರ್ಯ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಜಾರಿಗೆ ಬಂದಿತ್ತು. ಸಾವಿರದ ಏಳ್ನೂರ ಎಪ್ಪತ್ತ್ಮೂರು, ಸಾವಿರದ ಏಳ್ನೂರ ಎಂಬತ್ನಾಲ್ಕು, ಸಾವಿರದ ಒಂಬೈನೂರ ಒಂಬತ್ತು, ಸಾವಿರದ ಒಂಬೈನೂರ ನಲವತ್ತೇಳು ಏರಿಕೆ ಕ್ರಮದಲ್ಲಿ ಇವೆ. ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ. ಭಾರತೀಯ ನಾಗರಿಕ ಸೇವೆಯನ್ನು ಸೇರಿದ ಮೊದಲ ಭಾರತೀಯ ಯಾರು? ಸರಿಯಾದ ಉತ್ತರ ಸತ್ಯೇಂದ್ರನಾಥ್ ಠಾಗೂರ್. ಯುನೈಟೆಡ್ ನೇಷನ್ಸ್ನ ಸದಸ್ಯ ರಾಷ್ಟ್ರಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ನೂರ ತೊಂಬತ್ಮೂರು. ಕೆಳಗಿನ ರಾಜ್ಯಗಳಲ್ಲಿ ಯಾವುದು ಅತಿ ಉದ್ದದ ಕರಾವಳಿಯನ್ನು ಹೊಂದಿದೆ? ಸರಿಯಾದ ಉತ್ತರ ಗುಜರಾತ್. ಪ್ರಸ್ತುತ ಭಾರತದಲ್ಲಿ ಅತಿ ಹೆಚ್ಚು ಪ್ರಾಥಮಿಕ ಚಿನ್ನವನ್ನು ಉತ್ಪಾದಿಸುವ ಜಿಲ್ಲೆ ಯಾವುದು? ಸರಿಯಾದ ಉತ್ತರ ಕರ್ನಾಟಕದ ರಾಯಚೂರು. ರಾಜ್ಯಸಭೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ತಪ್ಪಾಗಿದೆ? ನೋಡ್ರಿ, ಸರಿಯಾದ ಉತ್ತರ ಆಪ್ಷನ್ ಸಿ ತಪ್ಪಾಗಿದೆ. ಆಪ್ಷನ್ ಎ ನೋಡೋಣ. ಇದು ಇನ್ನೂರ ಐವತ್ತು ಸದಸ್ಯರ ಗರಿಷ್ಠ ಬಲವನ್ನು ಹೊಂದಬಹುದು. ಅದರಲ್ಲಿ ಇನ್ನೂರ ಮೂವತ್ತೆಂಟು ಚುನಾಯಿತರಾಗಿದ್ದರೆ ಹನ್ನೆರಡು ನಾಮನಿರ್ದೇಶಿತರಾಗಿರುತ್ತಾರೆ. ಇದು ಸರಿಯಾಗಿದೆ. ರಾಜ್ಯಸಭೆಯನ್ನು ಶಾಶ್ವತ ಸಂಸ್ಥೆ ಎಂದು ಕರೆಯಲಾಗುತ್ತದೆ. ಇದು ಕೂಡ ಸರಿಯಾಗಿದೆ. ಆಪ್ಷನ್ ಡಿ, ನಾಮನಿರ್ದೇಶಿತ ಸದಸ್ಯರು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಮತ ಚಲಾಯಿಸುವ ಹಕ್ಕನ್ನು ಹೊಂದಿದ್ದಾರೆ, ಆದರೆ ಅಧ್ಯಕ್ಷರ ಚುನಾವಣೆಯಲ್ಲಿ ಮತ ಚಲಾಯಿಸಲು ಅರ್ಹರಾಗಿರುವುದಿಲ್ಲ.
ಇದು ಕೂಡ ಸರಿಯಾಗಿದೆ. ಆದರೆ ಆಪ್ಷನ್ ಸಿ ತಪ್ಪು. ಯಾಕೆಂದರೆ ಸದನದ ಒಟ್ಟು ಸದಸ್ಯರಲ್ಲಿ ಹತ್ತು ಪರ್ಸೆಂಟ್ ಕೋರಮನ್ನು ರೂಪಿಸುತ್ತೆ. ಆದರೆ ಅವ್ರು ಹೇಳಿರೋದೇನು? ಸದನದ ಒಟ್ಟು ಸದಸ್ಯರಲ್ಲಿ ಐದನೇ ಒಂದು ಭಾಗ ಕೋರಮನ್ನು ರೂಪಿಸುತ್ತದೆ ಅಂತ ಹೇಳಿದ್ದಾರೆ. ಬಟ್ ಸರಿಯಾಗಿರೋದು ಸದನದ ಒಟ್ಟು ಸದಸ್ಯರಲ್ಲಿ ಹತ್ತು ಪರ್ಸೆಂಟ್ ಕೋರಮನ್ನು ರೂಪಿಸುತ್ತದೆ. ಇಪ್ಪತ್ತೆರಡನೇ ಪ್ರಶ್ನೆ, ಭಾರತೀಯ ಷೇರು ಮಾರುಕಟ್ಟೆ ಅಥವಾ ಷೇರು ವಿನಿಮಯದ ನಿಯಂತ್ರಕರು ಯಾರು? The regulator of Indian stock market is. ಸರಿಯಾದ ಉತ್ತರ SEBI, Security Exchange Board of India. ISTRAC ಇದರ ಪ್ರಮುಖ ಜವಾಬ್ದಾರಿ ಏನು? I S T R A C, ISTRAC ಇದರ ಪ್ರಮುಖ ಜವಾಬ್ದಾರಿ. ಸರಿಯಾದ ಉತ್ತರ ಆಪ್ಷನ್ ಎ, ಇಸ್ರೋದ ಎಲ್ಲ ಉಪಗ್ರಹ ಮತ್ತು ಉಡಾವಣಾ ವಾಹನ ಕಾರ್ಯಾಚರಣೆಗಳಿಗೆ ಟ್ರ್ಯಾಕಿಂಗ್ ಬೆಂಬಲವನ್ನು ಒದಗಿಸುತ್ತದೆ. ಯಾರು? Is track. ಈ ಕೆಳಗಿನವುಗಳಲ್ಲಿ ಚಂದ್ರಯಾನ ಮೂರರ ರೋವರ್ ಪೆಲೋಡ್ ಯಾವುದು? Which of the following is a rover payload on Chandrayaan three? ಸರಿಯಾದ ಉತ್ತರ ಆಪ್ಷನ್ ಸಿ ಸರಿಯಾಗಿದೆ. ಯಾವುದು? LIBS, L I B S, LIBS. ಇದು ಚಂದ್ರಯಾನ ಮೂರರ ರೋವರ್ ಪೆಲೋಡ್. ಲೇಸರ್ ಪ್ರೇರಿತ ಸ್ಥಗಿತ ಸ್ಪೆಕ್ಟ್ರೋಸ್ಕೋಪ್ ಅಂತ ವಿಸ್ತೃತ ರೂಪ. Laser induced breakdown spectroscope, LIBS ಅಂತ ಕರಿತೀವಿ. ಇದು ಚಂದ್ರಯಾನ ಮೂರರ ರೋವರ್ ಪೆಲೋಡ್. ಇಪ್ಪತ್ತೈದನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಕರ್ನಾಟಕದ ಜೈವಿಕ ವೈವಿಧ್ಯತೆ ಪರಂಪರೆಯ ತಾಣವಲ್ಲ? Which of the following is not a biodiversity heritage site of Karnataka? ಸರಿಯಾದ ಉತ್ತರ ಆಪ್ಷನ್ ಡಿ ಅಲ್ಲ. ಆಪ್ಷನ್ ಎ ನೋಡಿ ಅಮರಗುಡ್ಡ, ಆಪ್ಷನ್ ಬಿ ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರ ಕ್ಯಾಂಪಸ್, ಆಪ್ಷನ್ ಸಿ ನಲ್ಲೂರು ಹುಣಸೆ ತೋಪು. ಈ ಮೂರು ಕೂಡ ಕರ್ನಾಟಕ ಜೈವಿಕ ವೈವಿಧ್ಯತೆಯ ಪರಂಪರೆಯ ತಾಣಗಳು. Biodiversity heritage sites of Karnataka ಯಾವುವು? ಅಮರಗುಡ್ಡ, ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರ ಕ್ಯಾಂಪಸ್, ನಲ್ಲೂರು ಹುಣಸೆ ತೋಪು. ಇಪ್ಪತ್ತಾರನೇ ಪ್ರಶ್ನೆ, ಕಳೆಗಳ ಸೋಂಕಿತ ನೀರು ಮತ್ತು ಜೌಗು ಭೂಮಿಯಲ್ಲಿ ಪ್ರಯಾಣಿಸುವ ಸಾಮರ್ಥ್ಯವನ್ನು ಹೊಂದಿರುವ ವಾಯುನೌಕೆಯನ್ನು C S I R N A L ಅಭಿವೃದ್ಧಿಪಡಿಸಿದೆ. ಇದನ್ನು ಏನೆಂದು ಕರೆಯಲಾಗುತ್ತದೆ? C S I R N A L developed an airboat capable of travelling over weed infested water and marshy lands. It is called. ಇದಕ್ಕೆ ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಇದಕ್ಕೆ ಸರಿಯಾದ ಉತ್ತರವನ್ನು ತಿಳಿಸುತ್ತೇನೆ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿರಿ. ಧನ್ಯವಾದಗಳು.